ಕುಮಟಾ ತಾಲೂಕಿನ ದೀವಗಿಯ ಚೇತನಾ ಸೇವಾ ಸಂಸ್ಥೆಯ ಆಶ್ರಯದಲ್ಲಿ ಶ್ರೀಮದ್ ಭಗವದ್ಗೀತಾ ಅಧ್ಯಯನ ಕೇಂದ್ರದ ವತಿಯಿಂದ ದೀವಗಿಯ ನವಗ್ರಾಮದಲ್ಲಿ ಬ್ರಹ್ಮಸ್ಮೃತಿ ದಿನಾಚರಣೆ ನಡೆಯಿತು.
ಕಾರ್ಯಕ್ರಮದಲ್ಲಿ ಶ್ರೀ ಮದ್ಭಗವದ್ಗೀತಾ ಪಾಠಶಾಲೆಯ ಸಂಚಾಲಕಿ ಎಆರ್ ಭಾರತಿ ಬ್ರಹ್ಮಸ್ಮೃತಿ ದಿವಸದ ಆಧ್ಯಾತ್ಮಿಕ ರಹಸ್ಯದ ಬಗ್ಗೆ ಮಾತನಾಡಿದರು. ಜಗದ ರಕ್ಷಕ, ಜಗದ ಪಾಲಕ, ಜಗದೊಡೆಯನಾದ ತ್ರಿಮೂರ್ತಿಗಳ ರಚಯಿತನಾದ ಜ್ಯೋತಿರೂಪದ ಶಿವ ಪರಮಾತ್ಮ ಹೊಸ ಸೃಷ್ಟಿಯ ಸ್ಥಾಪನೆ, ಪಾಲನೆ, ಹಳೆಯ ಸೃಷ್ಟಿಯ ವಿನಾಶಕ್ಕಾಗಿ ತನ್ನ ನಿವಾಸ ಸ್ಥಾನವಾದ ಪರಮಧಾಮದಿಂದ ಸಾಕಾರ ಲೋಕಕ್ಕೆ ಬಂದು ವಿಶ್ವ ಪರಿವರ್ತನೆಯ ಕಾರ್ಯವನ್ನ ಮಾಡಲು ವರ್ತಮಾನ ಸಮಯದಲ್ಲಿ ಪಾಕಿಸ್ತಾನದಲ್ಲಿರುವ ಸಿಂಧ್ ಹೈದರಾಬಾದ್ನಲ್ಲಿ ವಜ್ರದ ವ್ಯಾಪಾರಿಯಾಗಿದ್ದ ದಾದಾ ಲೇಖರಾಜ್ ಅವರ ದೇಹವನ್ನ 1936ರಲ್ಲಿ ಪರಕಾಯ ಪ್ರವೇಶ ಮಾಡಿ ದಾದಾ ಲೇಖರಾಜರಿಗೆ ಪಿತಾಶ್ರೀ ಬ್ರಹ್ಮನೆಂದು ಮರುನಾಮಕರಣ ಮಾಡಿ ಯಾವುದೇ ಜಾತಿ ಧರ್ಮಗಳ ಭೇದವಿಲ್ಲದೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣದ ಮೂಲಕ ಮಾನವರನ್ನ ಮಾಧವರನ್ನಾಗಿ ಮಾಡುವ ಶಿಕ್ಷಣವನ್ನು ತಾನೇ ಸ್ವತಃ ಶಿಕ್ಷಕನಾಗಿ ನಿರ್ವಹಿಸುತ್ತಿದ್ದಾನೆ. ಪ್ರತಿಯೊಂದು ತಾಲೂಕಿನ ಕೇಂದ್ರ ಸ್ಥಳದಲ್ಲಿರುವಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯಕ್ಕೆ ಅವಶ್ಯಕವಾಗಿ ಭೇಟಿ ಕೊಟ್ಟು ಪರಮಾತ್ಮ ನೀಡುತ್ತಿರುವ ಶಿಕ್ಷಣವನ್ನು ಪಡೆದುಕೊಂಡು ತಮ್ಮ ಜೀವನವನ್ನ ಪಾವನಗೊಳ್ಳುವಂತೆ ಕರೆ ನೀಡಿದರು.
ಊಟ ಇದ್ರೆ ಮಾತ್ರ ಈ ದೇಹ ಸ್ಟ್ರಾಂಗ್ ಇರುತ್ತಲ್ಲ, ಅದೇ ರೀತಿ ಆತ್ಮಕ್ಕೆ ಪ್ರತಿದಿನ ಜ್ಞಾನ ಬೇಕು. ಯಾಕೆಂದರೆ ದಿನೇ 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 ಸಮಸ್ಯೆಗಳು ಹೆಚ್ಚಾಗ್ತವೆ ಹೊರತು ಕಡಿಮೆ ಆಗೋದಿಲ್ಲ. ಇದು ನೀವು ಸರಿ ನೆನಪಿಟ್ಕೊಳ್ಳಿ. ನೀವು ಅಂದ್ಕೊಂಡಿರ್ಬೋದು ಇಷ್ಟು ದಿನ ಹ್ಯಾಂಗೆ ಹೋಗಿದೆಯಲ್ಲ, ಮುಂದೆನೂ ಹಾಗೇ ಹೋಗ್ತಿರ್ತದೆ ದಿನಗಳು ಅಂತ ಅಂದ್ಕೊಳ್ಬೇಡಿ. ಮುಂದೆ ಬರುವಂಥ ದಿನಗಳು ಮತ್ತೂ ಕಷ್ಟದ ದಿನಗಳಿದ್ದಾವೆ. ಇನ್ನು ನೀವು ಅಂದ್ಕೊಳ್ಳಿ, ಹಿಂದೆ ಹೋಗಿರುವಂಥ ದಿನಗಳು ಭಾಳ ಪುಣ್ಯದ ದಿನಗಳು, ಮುಂದೆ ಬರುವಂಥ ದಿನಗಳು ಭಾಳ ಕಷ್ಟ ಇದೆ. ಆ ಕಷ್ಟದ ದಿನಗಳಲ್ಲಿಯೂ ಸಹಿತ ನಿಮಗೆ ಕಷ್ಟ ಆಗಬಾರ್ದು. ನೀವು ಖುಷಿಯಿಂದ, ಶಾಂತಿಯಿಂದ, ನೆಮ್ಮದಿಯಿಂದ, ಪ್ರೀತಿಯಿಂದ ಇರಬೇಕು. ಅದಕ್ಕೇ ಪರಮಾತ್ಮ ಜ್ಞಾನ ಕೊಡೋದು, ಪರಮಾತ್ಮನ ನೆನಪಿನಿಂದ ಶಕ್ತಿ ತುಂಬಿಕೊಳ್ಳೋದು. ಪರಮಾತ್ಮನ ನೆನಪಿನ ಶಕ್ತಿ ನಮ್ಮ ಆತ್ಮದಲ್ಲಿ ಶಕ್ತಿ ತುಂಬುತ್ತದೆ. ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ನಮಗೆ ಧೈರ್ಯ ಬರ್ತದೆ.
ತುಳಸಿ ಪಿ ಗೌಡರವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್.ಕೆ. ಅಂಬಿಗಾ ಸ್ವಾಗತಿಸಿ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಮಹಿಳೆಯರು, ಯುವತಿಯರು, ಮಕ್ಕಳು ಹಾಗೂ ಪುರುಷರು ಪಾಲ್ಗೊಂಡಿದ್ದರು. Canara Plus News, Kumta.